ಸರ್, ಈಗ ದಿನಕರ್ ಅವರೇ, ರೆಡ್ ಕ್ರಾಸ್ನಲ್ಲಿ ಎಷ್ಟು ಯೂನಿಟ್ ರಕ್ತ ಇಡ್ತೀರಿ?
ಅವರೇಜ್ ಈಗ ಒಂದು 200, 250 ಯೂನಿಟ್ ಇದೆ. ಅವರೇಜ್ 1000ದವರೆಗೂ ಸ್ಟೋರೇಜ್ ಕೆಪಾಸಿಟಿ ಇದೆ.
ಬಟ್ ಅದು ಎಕ್ಸ್ಪೈರ್ ಆಗೋದು 34 ಡೇಸ್ಗೆ.
34 ಡೇಸ್ ಎಲ್ಲ, 35 ಡೇಸ್ ಎಕ್ಸ್ಪೈರಿ ಆಗುತ್ತೆ. 34 ಡೇಸ್ ಒಳಗೆ ಇಶ್ಯೂ ಮಾಡಬೇಕು.
ಇಶ್ಯೂ ಮಾಡಬೇಕು. ರಕ್ತದಲ್ಲಿ ಎಷ್ಟು ಗ್ರೂಪ್ ಇರುತ್ತೆ ಸರ್?
ನಾಲ್ಕು ಗ್ರೂಪ್ ಇರುತ್ತೆ.
A, B.
A, B, O.
ನಾಲ್ಕು.
ನಾಲ್ಕು ಗುಂಪಿದೆ. ಹಾಗೆ RHB negative, O negative, B negative, A negative, AB negative ಇದೆ. ಇದು ಇನ್ನೊಂದು ಸ್ಪೆಷಲ್ ಬ್ಲಡ್ ಗ್ರೂಪ್ ಇದೆ, ಬಾಂಬೆ ಬ್ಲಡ್ ಗ್ರೂಪ್ ಅಂತ. ಸುಮಾರು ಒಂದು 7 ಲಕ್ಷಕ್ಕೆ ಒಬ್ಬರು ಸಿಗ್ತಾರೆ. ತುಂಬ ಅಪರೂಪದ.
ಆ ಆ ಆ- ಆ ರಕ್ತ ಆ ಆ ಗ್ರೂಪ್ನವ್ರಿಗೆ ಅದೇ ರಕ್ತ ಕೊಡಲೇಬೇಕಲ್ಲ?
ಹೌದು, ಹೌದು.
ಬಾಂಬೆ ಗ್ರೂಪ್ ಅಂತ.
ಹೌದು, ಹೌದು.
ಅದು ಬಾಂಬೆ ಗ್ರೂಪ್ ಅಂತ ಯಾಕೆ ಹೆಸರು ಬಂತು?
ಅದು ಬಾಂಬೆ ಸರೌಂಡಿಂಗ್ ಅಲ್ಲಿ ಆ ಬ್ಲಡ್ ಗ್ರೂಪ್ ಫೈಂಡ್ ಔಟ್ ಆಯಿತು. ಸದ್ಯಕ್ಕೆ ಅದಕ್ಕೆ ಟೆಂಪರವರಿ ಆಗಿ ಅದು ಬಾಂಬೆ ಬ್ಲಡ್ ಗ್ರೂಪ್ ಅಂತ ಇಟ್ಟಿದ್ದಾರೆ.
ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಾರೆ ಎಷ್ಟು ಜನ?
ಇಲ್ಲ, ಇಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲ, ದಾವಣಗೆರೆ ಜಿಲ್ಲೆಯೊಳಗಿದ್ದಾರೆ.
ಡೋನರ್ಸ್ ಅಲ್ಲ ನಾನು ಹೇಳಿದ್ರೆ, ಆ ಗ್ರೂಪಿನ ಯಾರು ಇದ್ದಾರಾ?
ಅದೇ ನಾನು ಹೇಳ್ತಾರೆ, ದಾವಣಗೆರೆಯಲ್ಲಿ ಇದ್ದಾರೆ, ನಮ್ಮ ಬೆಂಗಳೂರಿನಲ್ಲಿದ್ದಾರೆ, ಆಮೇಲೆ ಇದರಲ್ಲಿ ಸಿದ್ದಾಪುರದಲ್ಲಿ ಇದ್ದಾರೆ.
ಇಲ್ಲಿ ನಿಮ್ಮಲ್ಲಿ ಯಾವ್ದಾದ್ರು ಡಿಮ್ಯಾಂಡ್ ಬಂದಿತ್ತ, ಬೇಕು ಅಂತ ಕೇಳ್ಕೊಂಡು ಬಂದು?
ಶಿವಮೊಗ್ಗದಲ್ಲಿ ಬಂದಿತ್ತು. ಮೆಗ್ಗಾನ್ ಹಾಸ್ಪಿಟಲ್ ಒಂದು ಪೇಷಂಟಿಗೆ ಎರಡು ಬಾಟ್ಲಿ ಬ್ಲಡ್ ಬೇಕಾಯಿತು. ಆಗ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ಇಬ್ಬರು ಡೋನರ್ ಕರೆಸಿ, ಅವ್ರ ಮೆಗ್ಗಾನ್ನಲ್ಲಿ ಒಬ್ಬ ಮಗು, ತಾಯಿ ಮತ್ತು ಮಗುದು ಜೀವ ಉಳಿಯೋಕ್ಕೆ ನಮ್ಮದು ಒಂದು ಅಳಿಲು ಸೇವೆ ಆಯಿತು.
ಎಲ್ಲಿಂದ ಕರೆಸಿದ್ದೀರ ಅವರಿಗೆ?
ಅವರಿಗೆ ಇಂಟರ್ನೆಟ್ಟಲ್ಲಿ ಅವರಿಗೆ ದಾರಿ ತೋರಿಸಿದೆ, ಇಂಥ ಇಂಟರ್ನೆಟ್ಟಿಗೆ ಹೋಗಿ ಮಾಡಿ ಅಂತೇಳಿ. ಅಲ್ಲಿ ಹೋದ್ರು, ಅದು ಸಿಕ್ತು, ಡೋನರ್ ಸಿಕ್ಕರು. ಆಮೇಲೆ ನಮಗೆ ಬಂದು thanks ಹೇಳೋದು.
ಬಾಂಬೆ ಬ್ಲಡ್ ಗ್ರೂಪ್.
ಹೌದು.
ಸರ್, ಈಗ 34, 35 ಡೇಸ್ಗೆ ಇದು ಎಕ್ಸ್ಪೈರ್ ಆಯಿತು. ಆ ರಕ್ತನ ಏನು ಮಾಡ್ತೀರಾ?
ಡಿಸ್ಕಾರ್ಡ್ ಮಾಡ್ತೀವಿ.
ಅಂದ್ರೆ ಯಾವ ಟೈಪಲ್ಲಿ?
ಅದೊಂಥರ ಬರ್ನ್ ಮಾಡ್ಬಿಡ್ತೀವಿ ಅದನ್ನು ಬಯೋ ವೇಸ್ಟೇಜಲ್ಲಿ ಅದನ್ನ.
ಅದರಲ್ಲಿ ಮತ್ತೆ ಬೇರೆ ಏನೂ ತೆಗಿಲಿಕ್ಕಾಗಲ್ವಾ?
ಬೇರೆ ಏನು ತೆಗಿಯೋಕ್ಕಾಗಲ್ಲ.
ಏನೋ ಮಾಡ್ತಾರೆ ಅಂತ
ಈಗೆಲ್ಲ ಈಗ RBC, WBC, platelets ಅಂತ ಸೆಪ್ರೇಷನ್ ಮಾಡ್ತೀವಿ.
ಪ್ಲೇಟ್ಲೆಟ್ಸ್ ಮಾಡ್ತಾರೆ ಅಂತ ಕೇಳಿ.
ತೆಗಿಯುವಾಗಲೇ ಮಾಡ್ತೀವಿ.
ಹ್ಮ್ ಹ್ಮ್
ಈಗ ಬೈ ಚಾನ್ಸ್ ಹೋಲ್ ಬ್ಲಡ್ ಅಂತ ತೆಗ್ದಿರ್ತೀವಿ. ಹಳೆ ಸಿಸ್ಟಮ್, ಒಬ್ಬ ವ್ಯಕ್ತಿ ಒಬ್ಬ ಜೀವ ಉಳಿಸ್ಬೋದು. ಅದ್ರಲ್ಲಿ RBC, WBC, platelets ಎಲ್ಲ ಮಿಕ್ಸ್ ಆಗಿ ಹೋಲ್ ಬ್ಲಡ್ ಅಂತ ಆಗಿರುತ್ತೆ. ಅದು ಮೊದಲು ಬಹಳ ಡಿಮ್ಯಾಂಡ್ ಇತ್ತು.
ಹೋಲ್ ಬ್ಲಡ್ ಅಂತ.
ಹೋಲ್ ಬ್ಲಡ್ ಅಂತ ಅಂದ್ರೆ ಎಲ್ಲ ಮಿಕ್ಸ್ ಆಗಿರುತ್ತೆ.
ಮಿಕ್ಸ್ ಆಗಿರುತ್ತೆ. ಅದನ್ನೇ ನಾವು ನಮಗೆ ಕೊಡೋದು.
ಅದನ್ನೇ ಮೊದಲು ಕೊಡ್ತಾ ಇದ್ದಿದ್ದು. ಈಗ ಸಿಸ್ಟಮ್ ಚೇಂಜ್ ಆಗಿದೆ. ಯಾರಿಗೆ ಏನು ಬೇಕು ಅಗತ್ಯ ಅದು ಅಂತ ಕೊಟ್ಟರೆ ಸಾಕು. RBC, WBC, platelets ಅಂತ ಸಪ್ರೇಷನ್ ಮಾಡಿ ಮೂರು ವ್ಯಕ್ತಿ ಮೂರು ಟೈಮಲ್ಲಿ ಅದನ್ನ ಬ್ಲಡ್ಡನ್ನು ಯೂಸ್ ಮಾಡ್ಬೋದು. ಈ ಕ್ಯಾನ್ಸರ್ ಪೇಷಂಟಿಗೆ ಅಥವಾ ಅನಿಮಿಕ್ ಇದ್ದವರಿಗೆ RBC ಕೊಡ್ತೀವಿ. ಬ್ಲಡ್ ಒಳಗಡೆ ಇಂಟರ್ನಲಿ ಬ್ಲಡ್ ಲೀಕ್ ಆಗ್ತಿದ್ರೆ, ಡ್ಯಾಮೇಜ್ ಆಗ್ತಿದ್ರೆ ಅವರಿಗೆ ಪ್ಲಾಸ್ಮಾ ಅಂತಿದೆ, ಅದನ್ನು ಕೊಡ್ತೀವಿ.
ಅದರಲ್ಲೂ ಗ್ರೂಪ್ ಇದೆಯಾ?
ಹೌದು. ಅಲ್ಲ, ಗ್ರೂಪ್ ಇಲ್ಲ, ಈಗ ಸೇಮ್ ಬ್ಲಡ್ ಗ್ರೂಪ್.
ಸರಿ.
ಪ್ಲಾಸ್ಮಾ ಒಂದು ವರ್ಷ ಇಡ್ಬೋದು.
ಹ್ಮ್ ಹ್ಮ್
ಪ್ಲೇಟ್ಲೆಟ್ಸ್ ಆದ್ರೆ 5 ದಿನ ಇಡ್ಬೋದು.
ಅದನ್ನ ಈಗ ಫಸ್ಟ್ ಹೋಲ್ ಬ್ಲಡ್ ತಗೊಂತಿರಲ್ಲ ನಮ್ಮ ಹತ್ರ, ಅವಾಗಲೇ ಅದನ್ನೆಲ್ಲ ಬೈಫರ್ಕೇಶನ್ ಮಾಡಿ?
ಹಾ. ಇಲ್ಲ. ಅದು ಆ ಬ್ಯಾಗೆ ಬೇರೆ ಇರುತ್ತೆ, ಈ ಬ್ಯಾಗೆ ಬೇರೆ ಇರುತ್ತೆ. ಟ್ರಿಪಲ್ ಬ್ಯಾಗ್ ಅಟ್ಯಾಚ್ ಬ್ಯಾಗ್ ಬೇರೆ ಇರುತ್ತೆ, ಸಿಂಗಲ್ ಬ್ಯಾಗ್ ಅಟ್ಯಾಚ್ ಬೇರೆ ಇರುತ್ತೆ. ಎರಡೂ ಸಿಸ್ಟಮ್ ಈಗ ಬೇಡಿಕೆ ಇದೆ. ಜಾಸ್ತಿ ಕಾಂಪೊನೆಂಟ್ ಸಿಸ್ಟಮ್ ಬೇಡಿಕೆ ಇದೆ. ಒಂದೇ ಅಟ್ಯಾಚ್ ಎರಡು ಬ್ಯಾಗ್ ಎಂಪ್ಟಿ ಇರ್ತವೆ. ನಾವು ಫಸ್ಟ್ ಒಂದು ತೆಗೆದ್ಬಿಟ್ಟು ಆಮೇಲೆ ಸಪ್ರೇಷನ್ ಮಾಡ್ತೀವಿ. ಸಪ್ರೇಷನ್ ಮಾಡಿ ಡಿವೈಡ್ ಮಾಡ್ತೀವಿ ಬ್ಲಡ್ ಬ್ಯಾಂಕಲ್ಲಿ. ಅದನ್ನು ತೆಗೆದು ತೆಗೆದು RBC ಬೇರೆ, WBC ಬೇರೆ, ಪ್ಲೇಟ್ಲೆಟ್ಸ್ ಬೇರೆ ಮಾಡ್ತೀವಿ.
ಹಾಗಾಗಿ ರಕ್ತ ಏನು ಹಾಳಾಗಲ್ಲ ಅಂತ.
ಹಾಳಾಗಲ್ಲ, ಹಾಳಾಗಲ್ಲ.
ಈಗ ಮೊದಲಂಗೆ 34 ಡೇಸ್ ಆದ್ಕೂಡಲೇ ಹಾಳಾಯಿತು.
ಇಲ್ಲ, ಇಲ್ಲ.
ಈಗ ಆ ಟೈಪ್ ಇಲ್ಲ. ಏನಾದ್ರು ಒಂದು ರೀತಿಯಲ್ಲಿ ಉಪಯೋಗಕ್ಕಿದೆ.
ಉಪಯೋಗ. ಈಗ ಸ್ಯಾಗಮ್ ಬ್ಯಾಗ್ ಅಂತ ಬರುತ್ತೆ. ಸ್ಯಾಗಮ್ ಬ್ಯಾಗ್ ನೋಡಿದ್ರೆ ಇನ್ನು 10 ಡೇಸ್ ಜಾಸ್ತಿ ಅದನ್ನು ಮುಂದೂಡ್ಬೋದು.
ಈಗ ರಕ್ತ ತಗೊಳೋನು ನಿಮ್ಮ ಬ್ಲಡ್ ಬ್ಯಾಂಕಲ್ಲಿ ಎಷ್ಟು ದುಡ್ಡು ಕಟ್ಟಬೇಕಾಗತ್ತೆ?
ಈಗ ಟೆಸ್ಟಿಂಗ್ ಪ್ರೋಸೆಸ್ ಅಮೌಂಟೇ HIV, HCV, VDRL, malaria ಡಿಫೀಟ್ಗಳೆಲ್ಲ ಟೆಸ್ಟ್ ಮಾಡುತ್ತಲ್ಲ, ಸರ್ಕಾರ ನಮಗೆ ಇಷ್ಟೇ ಚಾರ್ಜ್ ಮಾಡಬೇಕು ಅಂತ ಅಲ್ಲಿಂದ ಸೂಚನೆ ಬಂದಿರುತ್ತೆ. ಅದ್ರ ಪ್ರಕಾರ ಪ್ರೈವೇಟ್ ಹಾಸ್ಪಿಟ್ಲಿಗೆ 1400 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಪಾಪ BPL card ಇದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಡ್ಮಿಟ್ ಆದವರಿಗೆ 600 ರೂಪಾಯಿ ತೊಗೊಳ್ತಾ ಇದ್ದೀವಿ.
ಅಷ್ಟು ಕೊಟ್ಬಿಟ್ರೆ ನೀವು ಒಂದು ಪೌಚ್ ಬ್ಲಡ್ ಕೊಡ್ತೀರಾ?
ಕೊಡ್ತೀವಿ, ಕೊಡ್ತೀವಿ.
ಅದು ಒಂದು ಯೂನಿಟ್ ಅಂತೀರಾ?
ಒಂದು ಯೂನಿಟ್.
ಒಂದು ಯೂನಿಟ್ ಅಂದರೆ ಎಷ್ಟು ಗ್ರಾಮ್, ಎಷ್ಟು?
ಎಷ್ಟು ML? ಯಾವ ಅದು 250 ml ಬರುತ್ತೆ, 450 ml ಬರುತ್ತೆ.
ಹಾಂ ಹಾಂ ಆ ಟೈಪ್ ಬರುತ್ತೆ.
ಆ ಟೈಪ್ ಬರುತ್ತೆ.
ಈಗ ಆಮೇಲೆ ಈಗ ಬ್ಲಡ್ಡನ್ನು ಹಾಸ್ಪಿಟ್ಲೆಲ್ಲ BPLನವ್ರು ತೊಗೊಳ್ತಾನೆ, 600 ರೂಪಾಯಿ ಕಟ್ಟಿದರೆ ಕೊಡ್ತಾನೆ. ಬಟ್ ಆ ಪೋಚಸ್ಗೆಲ್ಲ ರೇಟ್ ಯಾರು ಕಾಸ್ಟ್ ಮೇಂಟೈನ್ ಮಾಡ್ತಾರೆ? ಆ ಪೋಚ್ ಕಲೆಕ್ಟಿಂಗ್ ಪೋಚಸ್ ಕಾಸ್ಟ್ ಅದಿರಲ್ವ ಎಕ್ಸ್ಟ್ರಾ?
ಅದರಲ್ಲಿ ಎಲ್ಲ ಅದರಲ್ಲಿ ಎಲ್ಲ ಸೇರ್ಕೊಂಡಿದೆ.
ಅದರಲ್ಲೇ ಸೇರ್ಕೊಂಡು. ಈಗ ರೆಡ್ ಕ್ರಾಸ್ನ ಸಂಸ್ಥೆ ಇದೆಯಲ್ಲ, ರೆಡ್ ಕ್ರಾಸ್ ಸಂಸ್ಥೆ ಇದು ಚಾರಿಟಬಲ್ ಸಂಸ್ಥೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಅದು ಖರ್ಚು ಮಾಡ್ತಾ ಇದೆ ಹಣಕ್ಕೆ ಅಲ್ವಾ? ಅದೇ ಸ್ವಂತ ದುಡ್ಡನ್ನು ಖರ್ಚು ಮಾಡ್ತಾ ಇದೆ ಅಲ್ವಾ? ಅದೇನು ಅದರಿಂದ ಲಾಭದಲ್ಲಿ ನಡಿಬೇಕನ್ನೋ ಉದ್ದೇಶ ಏನಿಲ್ಲ.
ಏನಿಲ್ಲ.
ನಿಮ್ಮಲ್ಲಿ ಎಷ್ಟು ಜನ ಸ್ಟಾಫ್ ಕೆಲಸ ಮಾಡ್ತಾರೆ?
ನಾವೊಂದು 16 ಜನ ಸ್ಟಾಫ್ ಇದ್ದೀವಿ.
ಹಾಂ, ನೀವೀಗ ಆ ಸಂಸ್ಥೆಯಲ್ಲಿ ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಾ ನೀವೀಗ?
ಈಗ ಆಯಿತು, ಸ್ವಲ್ಪ ಸ್ಟಾರ್ಟಿಂಗಿಂದಲೂ ಇದ್ದೀನಿ.
ಇದ್ದೀರಿ.
ಇದ್ದೀನಿ.
ನಿಮಗೆ 24/7 ಫೋನ್ ಬರ್ತಾನೆ ಇರ್ತದೆ.
ಹೌದು.
ಅದು ನೀವು ಅಟೆಂಡ್ ಮಾಡ್ತಾನೆ ಇರ್ತೀರಿ.
ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ.
ನಿಮ್ಗೆ ಅದರಲ್ಲಿ ಸಂತೋಷ ಇದೆಯಲ್ಲ?
ಇದೆ, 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 ಖಂಡಿತ ಇದೆ.